ನಮಸ್ತೆ ಬಂಧುಗಳೇ, Pavi prasthuti YouTube ಚಾನಲಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಮಾರ್ಚ್ ಎಂಟು. ವಿಶ್ವಸಂಸ್ಥೆಯ ತೀರ್ಮಾನದಂತೆ ನಾವಿಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನನ್ನೆಲ್ಲ ಗೆಳತಿಯರಿಗೂ ಭಗಿನಿಯರಿಗೂ ಹಾಗೆ ಸಮಸ್ತ ಮಾತೃವೃಂದಕ್ಕೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ವಿವಿಧ ಸಾಧನಾ ಕ್ಷೇತ್ರಗಳನ್ನು ಗಮನಿಸಿದಾಗ ಪುರುಷರಷ್ಟೇ ಮಹಿಳೆಯರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಯಾವೆಲ್ಲ ಕ್ಷೇತ್ರಗಳಲ್ಲಿ ಮಹಿಳೆ ಸಾಧನೆಯನ್ನು ಮಾಡಿದಾಳೆ ಅನ್ನೋದರ ಬದಲಾಗಿ ಮಹಿಳೆ ಸಾಧಿಸಲಿಕ್ಕೆ ಇನ್ಯಾವ ಕ್ಷೇತ್ರಗಳೂ ಉಳಿದಿಲ್ಲ ಅನ್ನೋದು ಸ್ಪಷ್ಟವಾಗುವಷ್ಟರ ಮಟ್ಟಿಗೆ ಮಹಿಳೆ ಸಾಧನಾ ಪಥದಲ್ಲಿ ಸಾಗ್ತಾ ಇದ್ದಾಳೆ. ಕೈಗಾರಿಕಾ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಕಲಾಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಕೃಷಿ ಕ್ಷೇತ್ರ ಇದಿಷ್ಟೇ ಅಲ್ಲದೆ ನೆಲ, ಜಲ, ಆಕಾಶ ಅನ್ನುವ ಸೀಮಾತೀತ ಕ್ಷೇತ್ರಗಳಲ್ಲಿ ಮಹಿಳೆಯ ಸಾಧನೆ ಅನನ್ಯವಾದಂಥದ್ದು. ಹೊರ ಜಗತ್ತಿಗೆ ತೆರೆದುಕೊಂಡು ಅನೇಕ ರೀತಿಯ ಸಾಧನೆಯನ್ನು ಗೈದಂತಹ ಮಹಿಳೆಗೆ ಇರುವಷ್ಟೇ ಶ್ರೇಷ್ಠ ಸ್ಥಾನ ಕೌಟುಂಬಿಕ ವ್ಯವಸ್ಥೆಯ ಜೊತೆಗೆ ಮಕ್ಕಳ ಪಾಲನೆ ಪೋಷಣೆಗಾಗಿ ಮನೆಯಲ್ಲೇ ಇದ್ದು ಮನೆಯ ಮುನ್ನಡೆಗಾಗಿ ಶ್ರಮಿಸುವ ಮಹಿಳೆಗೂ ಕೂಡ ಇದೆ. ಇಂತಹ ಕೌಶಲ್ಯ ಇರುವ ಮಹಿಳೆ ಕೂಡ ಯಾವುದೇ ಪದವಿಗಳನ್ನು ಪಡೆದ ಮಹಿಳೆಗಿಂತ ಕಡಿಮೆ ಏನಲ್ಲ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಹೆಂಡತಿಯಾಗಿ, ತಾಯಿಯಾಗಿ, ಮಗಳಾಗಿ, ಸಹೋದರಿಯಾಗಿ ಹೇಗೆ ಒಬ್ಬಳು ಮಹಿಳೆ ಇರ್ತಾಳೋ ಅದೇ ರೀತಿ ಒಬ್ಬ ಮಹಿಳೆಯ ಸಾಧನೆಯ ಹಿಂದೆ ಮಗನಾಗಿ, ತಂದೆಯಾಗಿ, ಪತಿಯಾಗಿ ಅಥವಾ ಸಹೋದರನಾಗಿ ಒಬ್ಬ ಪುರುಷ ಇರ್ತಾನೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಗಮನಿಸಿದಾಗ ವೇದ ಕಾಲದಲ್ಲಿ ಮಹಿಳೆಗೆ ತುಂಬ ಗೌರವದ ಸ್ಥಾನಮಾನ ಇತ್ತು. ಮಹಿಳೆಯರನ್ನು ಮಾತೃ ಸ್ವರೂಪಿಯಾಗಿ ಕಾಣ್ತಾ ಇದ್ರಂತೆ. ಅದಕ್ಕೆ ನಿದರ್ಶನ ಅನ್ನೋ ಹಾಗೆ ಮನುಸ್ಮೃತಿಯಲ್ಲಿ ಒಂದು ಶ್ಲೋಕ ಇದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಫಲಾಃ ಕ್ರಿಯಾಃ ಅಂತ. ಎಲ್ಲಿ ಸ್ತ್ರೀಯರು ಗೌರವಿಸಲ್ಪಡುತ್ತಾರೋ ಅಂತಹಲ್ಲಿ ಅಂತಹ ಮನೆಗಳಲ್ಲಿ ಸದಾ ದೇವತೆಯರು ವಾಸ ಮಾಡ್ತಾರೆ ಅಂತ. ಎಲ್ಲಿ ಸ್ತ್ರೀಯನ್ನು ಪೂಜಿಸಲ್ಪಡೋದಿಲ್ವೋ ಅಲ್ಲಿ ಯಾವತ್ತೂ ಕೂಡ ದೇವತೆಯರು ಇರಲ್ಲ ಅಂತ. ಅಂದರೆ ಮಹಿಳೆಗೆ ಯಾವಾಗ ಪ್ರೋತ್ಸಾಹದ ಸ್ಥಾನಮಾನಗಳು ಮನೆಯಲ್ಲಿ ಸಿಗುತ್ತೋ ಅಲ್ಲಿ ಖುಷಿ ಯಾವತ್ತೂ ಇರುತ್ತೆ. ಎಲ್ಲಿ ಮಹಿಳೆಯನ್ನು ತುಚ್ಛವಾಗಿ ಕಾಣ್ತಾರೋ ಅಂತಹ ಮನೆಗಳಲ್ಲಿ ಯಾವತ್ತೂ ಕೂಡ ಸುಖ ಸಂತೋಷ ಇರಲ್ಲ ಅನ್ನೋದು ಈ ಶ್ಲೋಕದ ಅರ್ಥ.
ಅದೇ ರೀತಿ ಇತ್ತೀಚಿನ ಕನ್ನಡ ಸಾಹಿತ್ಯದಲ್ಲಿ ಕನ್ನಡದ ಶ್ರೇಷ್ಠ ಕವಿ ಅಂತ ಅನ್ನಿಸ್ಕೊಂಡಿರುವಂತಹ ಜಿ ಎಸ್ ಶಿವರುದ್ರಪ್ಪನವರು ತಮ್ಮ ಒಂದು ಹಾಡಿನಲ್ಲಿ ಈ ರೀತಿಯ ಸಾಲುಗಳನ್ನು ಹೇಳ್ತಾರೆ. ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಈ ರೀತಿಯ ಸಾಲುಗಳ ಮೂಲಕ ಒಬ್ಬಾಕೆ ತಾಯಿ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನು ಹೇಳ್ತಾ ಆಕೆಯನ್ನು ಸ್ತ್ರೀ ಅಂತ ಕರೆದ್ರೆ ಸಾಕಾ ಅಂತ ಕವಿ ಪ್ರಶ್ನೆಯನ್ನು ಮಾಡ್ತಾರೆ. ಆ ಹಾಡಿನ ಆರಂಭದ ಸಾಲುಗಳು ಹೀಗಿದೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಈ ಹಾಡಿನ ಒಳಾರ್ಥವನ್ನು ಅರ್ಥ ಮಾಡಿಕೊಂಡಾಗ ಮಹಿಳೆಯ ಬಗ್ಗೆ ಕವಿ ಎಷ್ಟೊಂದು ಅಗಾಧ ವಿಷಯವನ್ನು ತಿಳಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತದೆ. ನಮ್ಮ ಪುರಾಣ ಕಾಲದಿಂದ ಇಂದಿನ ಪ್ರಸ್ತುತ ಕಾಲಘಟ್ಟದವರೆಗೆ ಕೂಡ ಮಹಿಳೆ ತನ್ನೆಲ್ಲ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸ್ತಾ ಸಾಧನ ಪಥದಲ್ಲಿ ಮೇಲುಗೈಯನ್ನು ಸಾಧಿಸ್ತಾ ಇರೋದು ನಮಗೆಲ್ರಿಗೂ ಗೊತ್ತಿದೆ. ಎಲ್ಲ ರೀತಿಯಲ್ಲಿ ಕೂಡ ಸಮರ್ಥರಾದ ಮಹಿಳೆಯಷ್ಟೇ ವೇಗದಲ್ಲಿ ತಮಗಿರುವ ಅಂಗವೈಕಲ್ಯತೆಯನ್ನು ಮೆಟ್ಟಿ ನಿಂತು ಸಾಧನಾ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕಿಯರ ಪಟ್ಟಿ ಕೂಡ ತುಂಬ ದೊಡ್ಡದಿದೆ. ಅಂತಹ ಸಾಧಕಿಯರಲ್ಲಿ ಒಬ್ಬರು ಸುಧಾಚಂದ್ರನ್ ಅಂತ. ಎ ಆರ್ ಮಣಿಕಾಂತ್ ಅವರು ಬರೆದಂತಹ ಅಪ್ಪ ಅಂದರೆ ಆಕಾಶ ಅನ್ನೋ ಪುಸ್ತಕದಲ್ಲಿ ನಾನು ಇವರ ಬಗ್ಗೆ ಓದಿದ್ದು. ಸುಧಾಚಂದ್ರನ್ ಅನ್ನುವ ಸಾಧಕಿಯನ್ ಅವರ ವಿಶೇಷ ಅಂದರೆ ಅವರು ಅಂಗವೈಕಲ್ಯತೆಯನ್ನು ಮೆಟ್ಟಿ ನಿಂತು ಕೃತಕ ಕಾಲಿನೊಂದಿಗೆ ಭರತನಾಟ್ಯದಲ್ಲಿ ಅಗಾಧವಾದ ಸ್ಥಾನ ಸಾಧನೆಯನ್ನು ಮಾಡಿದವರು. ಇದನ್ನು ಓದಿದಾಗ ನನಗಂತೂ ತುಂಬ ಖುಷಿಯಾಯಿತು. ಇದನ್ನು ನಿಮ್ಮ ಜೊತೆ ಕೂಡ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನೀಗ ಈ ಕಥೆಯನ್ನು ಹೇಳುವ ಬದಲು ಆ ಲೇಖನವನ್ನೇ ಓದ್ತಾ ಹೋಗ್ತೇನೆ. ಬನ್ನಿ. ಲೇಖನದ ಶೀರ್ಷಿಕೆ ವೇದಿಕೆ ಹತ್ತಿದಾಕ್ಷಣ ಕಾಲಿಲ್ಲ ಎಂಬುದೇ ಮರೆತು ಹೋಗುತ್ತಿತ್ತು. ಇಂದಿನ ಯುವ ಜನತೆಗೆ ಸಿನಿಮಾದ ಒಂದು ಪಾತ್ರವಾಗಿ, ಇಂಟರ್ನೆಟ್ಟಿನ ಮಾಹಿತಿಯಾಗಿ, ಚೆನ್ನೈನಲ್ಲೋ ಮುಂಬೈನಲ್ಲೋ ಇರುವ ಮಹಿಳೆಯಾಗಿ ಪರಿಚಯ ಇರುವಾಕೆ ಸುಧಾಚಂದ್ರನ್. ಆದರೆ ತೊಂಬತ್ತರ ದಶಕದಲ್ಲಿ ಹಾಗಿರಲಿಲ್ಲ. ಆ ದಿನಗಳಲ್ಲಿ ಸುಧಾಚಂದ್ರನ್ಗೆ ನಾಟ್ಯರಾಣಿ ಎಂಬ ಬಿರುದಿತ್ತು, ನಾಟ್ಯ ಮಯೂರಿ ಎಂಬ ಬಿರುದಿತ್ತು, ನೃತ್ಯಾಂಗಳದ ರಂಗನಾಯಕಿ ಎಂಬ ಹೆಗ್ಗಳಿಕೆ ಇತ್ತು. ಆಕೆಯ ಕಾರ್ಯಕ್ರಮ ನಡೆಯಲಿದೆ ಎಂದರೆ ಸಾಕು, ಟಿಕೆಟ್ಗಾಗಿ ಪೈಪೋಟಿ ಆರಂಭವಾಗುತ್ತಿತ್ತು. ಕಾರ್ಯಕ್ರಮದಲ್ಲಿ ಆಕೆಯ ಭಾವಭಂಗಿಗಳನ್ನು ಅಗತ್ಯಕ್ಕೆ ತಕ್ಕಂತೆ ತುಂಬ ನಿಧಾನವಾಗಿ, ರಭಸವಾಗಿ, ಧೀರ ಗಂಭೀರವಾಗಿ ಹೆಜ್ಜೆ ಹಾಕುವ ಗತಿಯನ್ನು ಕಂಡು ಜನ ಮೈಮರೆಯುತ್ತಿದ್ದರು, ವಾವ್ ಎಂದು ಉದ್ಗರಿಸುತ್ತಿದ್ದರು. ಇಂಥದ್ದೊಂದು ಉದ್ಗಾರಕ್ಕೂ ಕಾರಣವಿತ್ತು. ಅದೇನೆಂದರೆ ಸುಧಾ ಚಂದ್ರನ್ ಕೃತಕ ಕಾಲಿನಿಂದ ನರ್ತಿಸುತ್ತಿದ್ದರು. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಮಾತಿಗೆ ಉದಾಹರಣೆಯಾಗಿರುವಾಕೆ ಸುಧಾ ಚಂದ್ರನ್. ಆಕೆ ಕಾಲು ಕಳೆದುಕೊಂಡಿದ್ದರು ಹೇಗೆ, ಏಕೆ, ಆ ನಂತರದಲ್ಲಿ ಕೃತಕ ಕಾಲಿನಿಂದ ಹೊಸ ಬದುಕು ಶುರುವಾದದ್ದು ಹೇಗೆ, ಕೃತಕ ಕಾಲಿನಿಂದ ನರ್ತಿಸಲು ಸಮಸ್ಯೆ ಆಗಲಿಲ್ಲವೇ, ಅದನ್ನು ಏಕೆ ಎದುರಿಸಿದ್ದು ಹೇಗೆ, ಇಂಥವೇ ಹಲವು ಪ್ರಶ್ನೆಗಳಿಗೆ ಉತ್ತರವಾಗಿ ಸುಧಾ ಚಂದ್ರನ್ರ ಬದುಕಿನ ಕಥೆ ತೆರೆದುಕೊಳ್ಳುವುದು ಹೀಗೆ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಸಂಪ್ರದಾಯಸ್ಥ ತಮಿಳು ಕುಟುಂಬವೊಂದರಲ್ಲಿ ಜನಿಸಿದಾಕೆ ಸುಧಾ. ಆಕೆಯ ತಂದೆಯ ಹೆಸರು ಕೆ ಪಿ ಚಂದ್ರನ್, ತಾಯಿ ತಂಗಂ. ಮುಂಬೈನ ಅಮೇರಿಕನ್ ಕಾನ್ಸುಲೇಟ್ನಲ್ಲಿ ಅಧಿಕಾರಿ ಆಗಿದ್ದ ಚಂದ್ರನ್ಗೆ ಕಲೆ ಸಂಸ್ಕೃತಿಯ ವಿಷಯವಾಗಿ ತುಂಬ ಅಭಿಮಾನವಿತ್ತು. ಶ್ರೀಮತಿ ತಂಗಂ ಅವರಿಗೆ ಭರತನಾಟ್ಯದ ಪರಿಚಯವಿತ್ತು. ಪರಿಣಾಮವಾಗಿ ಮೂರು ವರ್ಷವಿದ್ದಾಗಲೇ ಸುಧಾಗೆ ಭರತನಾಟ್ಯದ ಪರಿಚಯವಾಯಿತು. ಮುಂದಿನ ಎರಡು ವರ್ಷ ಆಕೆಗೆ ಮನೆಯೇ ಪಾಠಶಾಲೆ, ತಾಯಿಯೇ ಗುರು. ಆ ಎಳವೆಯಲ್ಲೇ ಸುಧಾ ನಾಟ್ಯಕ್ಕೆ ಅದೆಷ್ಟು ಒಗ್ಗಿ ಹೋದಳೆಂದರೆ ರಾತ್ರಿ ಸುಮ್ಮನೆ ಒಮ್ಮೆ ಥಂ ಕಿಟತಕ ಥಂ ಎಂದು ತಾಳ ಹಾಕಿದರೆ ಮಲಗಿದ್ದಲ್ಲಿಯೇ ಕಾಲು ಆಡಿಸುತ್ತಿದ್ದಳಂತೆ. ಮಗಳಿಗೆ ನಾಲ್ಕು ವರ್ಷ ತುಂಬುತ್ತಿದ್ದಂತೆ ಹೆಚ್ಚಿನ ಕಲಿಕೆಗಾಗಿ ಅವಳನ್ನು ಭರತನಾಟ್ಯ ಸ್ಕೂಲ್ಗೆ ಸೇರಿಸಲು ನಿರ್ಧರಿಸಿದ ಚಂದ್ರನ್ ಸೀದಾ ಹೋಗಿ ಕಲಾಸದನ್ ಶಾಲೆಯ ಬಾಗಿಲು ಬಡಿದರು. ಅವತ್ತಿಗೆ ಇಡೀ ಮುಂಬಯಿಯಲ್ಲಿ ಭರತನಾಟ್ಯ ಕಲಿಕೆಗೆ ದೊಡ್ಡ ಹೆಸರಾಗಿದ್ದ ಸ್ಕೂಲದು. ಆ ಶಾಲೆಯ ಪ್ರಿನ್ಸಿಪಾಲ್ ಆಗಿದ್ದವರು ರಾಮಸ್ವಾಮಿ ಭಾಗವತರ್. ಸುಧಾಳನ್ನು ಆಕೆಯ ತಂದೆಯನ್ನು ಆಪಾದಮಸ್ತಕ ನೋಡಿದ ಅವರು ಹೇಳಿದರಂತೆ, ಭರತನಾಟ್ಯ ಕಲಿಯೋಕೆ ಕೈಕಾಲು ಗಟ್ಟಿ ಇರಬೇಕು, ಈ ಮಗುಗೆ ತುಂಬ ಎಳೆ ವಯಸ್ಸು, ಎರಡು ವರ್ಷ ಬಿಟ್ಕೊಂಡು ಬನ್ನಿ. ಈ ಮಾತಿಗೆ ಒಪ್ಪದ ಚಂದ್ರನ್, ಒಂದೇ ಒಂದ್ಸಲ ನನ್ನ ಮಗಳ ಡ್ಯಾನ್ಸ್ ನೋಡಿಬಿಡಿ, ಆಮೇಲೆ ನೀವು ಹೇಗೆ ಹೇಳ್ತೀರೋ ಹಾಗೆ ಅಂದಿದ್ದಾರೆ. ಮುಂದಿನ ಕೆಲವೇ ನಿಮಿಷದಲ್ಲಿ ಕಲಾಸದನ್ ಅಂಗಳದಲ್ಲಿ ಸುಧಾ ನರ್ತಿಸಿದ್ದಾಳೆ. ಆ ಪುಟ್ಟ ಬಾಲೆಯ ಶ್ರದ್ಧೆ, ಆಸಕ್ತಿ ಮತ್ತು ನೃತ್ಯದ ಸ್ಪೀಡ್ ಗಮನಿಸಿದ ರಾಮಸ್ವಾಮಿ ಭಾಗವತರ್, ನಾಳೆಯಿಂದಲೇ ಈಕೆ ಶಾಲೆಗೆ ಬರಲಿ, ಅನುಮಾನವೇ ಬೇಡ, ಈಕೆ ಭರತನಾಟ್ಯ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡುತ್ತಾಳೆ ಎಂದು ಉದ್ಗರಿಸಿದರಂತೆ. ಪರಿಣಾಮ ಏನಾಯಿತೆಂದರೆ ಹದಿನೇಳು ವರ್ಷ ತುಂಬುವುದರ ಒಳಗೆ ಭರತನಾಟ್ಯದ ಎಲ್ಲ ಪಟ್ಟುಗಳು ಸುಧಾಗೆ ಕರಗತವಾದವು.
ಒಂದಲ್ಲ ಎರಡಲ್ಲ, ಎಪ್ಪತ್ತೈದು ಬಾರಿ ಆಕೆ ಸ್ಟೇಜ್ ಶೋ ನೀಡಿದ್ದಳು. ಮತ್ತೊಂದು ಕಡೆಯಲ್ಲಿ ಪಿಯುಸಿಯಲ್ಲಿ ಮೊದಲ ದರ್ಜೆಯಲ್ಲಿ ಪಾಸಾಗಿದ್ದಳು. ಮಗಳ ಈ ಯಶಸ್ಸು ಚಂದ್ರನ್ ದಂಪತಿಗೆ ಸಹಜವಾಗಿಯೇ ಖುಷಿ ನೀಡಿತ್ತು. ಕುಟುಂಬದವರೆಲ್ಲ ತಿರುಚ್ಚಿಯಲ್ಲಿರುವ ಮನೆದೇವರಿಗೆ ಪೂಜೆ ಮಾಡಿಸಿ ಬರಲೆಂದು ಹೊರಟರು. ಆದರೆ ಆಗಿದ್ದೇ ಬೇರೆ. ತಿರುಚ್ಚಿಗೆ ಹೊರಟಿದ್ದ ಬಸ್ಸು ಮಧ್ಯರಾತ್ರಿಯಲ್ಲಿ ಎದುರಿಂದ ಬಂದ ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಅಪಘಾತದ ತೀವ್ರತೆ ಎಷ್ಟಿತ್ತೆಂದರೆ ಎರಡೂ ವಾಹನಗಳ ಚಾಲಕರು ಸ್ಥಳದಲ್ಲೇ ಸತ್ತಿದ್ದರು. ಬಸ್ಸಿನಲ್ಲಿದ್ದ ಎಲ್ಲ ಪ್ರಯಾಣಿಕರಿಗೂ ಪೆಟ್ಟು ಬಿದ್ದಿತ್ತು. ಡ್ರೈವರ್ನ ಹಿಂದಿನ ಸೀಟಿನಲ್ಲಿದ್ದ ಸುಧಾಳ ಬಲಗಾಲಿಗೆ ವಿಪರೀತ ಎನ್ನುವಂಥ ಗಾಯವಾಗಿತ್ತು. ಗಾಯಗೊಂಡವರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಿದ್ದಾಯಿತು. ವಿಪರ್ಯಾಸವೆಂದರೆ ಮುತುವರ್ಜಿಯಿಂದ ಚಿಕಿತ್ಸೆ ನೀಡುವ ಮನಸ್ಸೇ ಅಲ್ಲಿನ ವೈದ್ಯರಿಗೆ ಇರಲಿಲ್ಲ. ಅವರು ತುಂಬ ಗಡಿಬಿಡಿಯಿಂದಲೇ ಔಷಧ ಹಾಕಿ ಬ್ಯಾಂಡೇಜ್ ಸುತ್ತಿ ವಾರದ ನಂತರ ಬ್ಯಾಂಡೇಜ್ ಬಿಚ್ಚಿಸಿ ಗಾಯ ವಾಸವಾಗುತ್ತೆ ಎಂದರು. ಇದಾಗಿ ಐದೇ ದಿನಕ್ಕೆ ಪಾದದ ಭಾಗ ದುರ್ವಾಸನೆ ಹೊಡೆದಂತಾಯಿತು. ಚರ್ಮದ ಬಣ್ಣವೂ ಬದಲಾಯಿತು. ಗಾಬರಿಯಾದ ಚಂದ್ರನ್ ಮಗಳನ್ನು ಕರೆದುಕೊಂಡು ತಕ್ಷಣವೇ ಬೇರೊಂದು ಆಸ್ಪತ್ರೆಗೆ ಹೋದರೆ ಅಲ್ಲಿನ ವೈದ್ಯರು ವಿಷಾದದಿಂದ ಹೇಳಿದರು, ಸಾರಿ, ಅಪಘಾತವಾದಾಗ ಸರಿಯಾದ ಕ್ಲೀನ್ ಮಾಡಿಲ್ಲ, ಗುಣಮಟ್ಟದ ಔಷಧಿಯೂ ಹಾಕಿಲ್ಲ, ಪರಿಣಾಮ ಇನ್ಫೆಕ್ಷನ್ ಆಗಿ ಗ್ಯಾಂಗ್ರೀನ್ ಆವರಿಸಿದೆ. ಮಗಳು ಬದುಕಬೇಕು ಅನ್ನೋ ಆಸೆ ಇದ್ದರೆ ಬಲಗಾಲಿನ ಮಂಡಿಯವರೆಗಿನ ಭಾಗವನ್ನು ತಕ್ಷಣವೇ ತೆಗೆಯಬೇಕು. ಬೇರೆ ದಾರಿಯೇ ಇರಲಿಲ್ಲ. ಜೀವ ಉಳಿಯಬೇಕು ಎಂದರೆ ಕಾಲು ಹೋಗಲೇಬೇಕಿತ್ತು. ಹಣೆ ಬರಹ ಇದ್ದಂತಾಗಲಿ ಎಂದು ಚಂದ್ರನ್ ದಂಪತಿ ನಿರ್ಧರಿಸಿದರು. ಕಾಲು ಕಳೆದುಕೊಂಡ ಮಗಳನ್ನು ಬಗೆ ಬಗೆಯಲ್ಲಿ ಸಂತೈಸಿದರು. ಊರುಗೋಲಿನ ಸಹಾಯದಿಂದ ನಡೆದಾಡಲು ಅಭ್ಯಾಸ ಮಾಡಿಸಿದರು. ವೀಲ್ ಚೇರ್ ಸಹಾಯದಿಂದ ಕಾಲೇಜಿಗೆ ಹೋಗಬಹುದು, ಯಾವತ್ತೂ ನಿನ್ನೊಂದಿಗೆ ನಾವಿರ್ತೇವೆ, ಹೆದರಬೇಡ ಎಂದು ಧೈರ್ಯ ಹೇಳಿದರು. ಹಾಂ ಹೂಂ ಅನ್ನುವುದರೊಳಗೆ ಆರು ತಿಂಗಳು ಕಳೆದು ಹೋದವು. ಅದುವರೆಗೂ ದಿನಕ್ಕೆ ಎರಡು ಬಾರಿ ಭರತನಾಟ್ಯ ಅಭ್ಯಾಸ ಮಾಡುತ್ತಿದ್ದ ಸುಧಾ ಈಗ ಎದ್ದು ನಿಲ್ಲುವುದಕ್ಕೂ ಕಷ್ಟಪಡುತ್ತಿದ್ದಳು. ಮಧ್ಯರಾತ್ರಿಯ ವೇಳೆಗೆ ಬೆಚ್ಚಿ ಬೀಳುತ್ತಿದ್ದಳು. ಕೆಲವೊಮ್ಮೆ ಹಳೆಯದೇನೋ ನೆನಪಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಡ್ಯಾನ್ಸಿಗೆ ಬಳಸುತ್ತಿದ್ದ ವಸ್ತುಗಳನ್ನು ಎದುರಿಗಿಟ್ಟುಕೊಂಡು ಎಂದೆಂದೂ ಮಾತನಾಡದೆ ಕೂತುಬಿಡುತ್ತಿದ್ದಳು. ಪರಿಸ್ಥಿತಿ ಹೀಗಿದ್ದಾಗಲೇ ಪತ್ರಿಕೆಯೊಂದರಲ್ಲಿ ಒಂದು ಸುದ್ದಿ ಪ್ರಕಟವಾಗಿತ್ತು. ಕಾಲುಗಳಿಲ್ಲದ ಒಬ್ಬನಿಗೆ ಜೈಪುರದ ವೈದ್ಯ ಸೇಥಿಯವರು ಕೃತಕ ಕಾಲು ಜೋಡಿಸಿದ್ದಾರೆ. ಆತ ಈಗ ಉಳುಮೆ ಮಾಡುತ್ತಾನೆ, ತೆಂಗಿನ ಮರ ಹತ್ತಿ ಇಳಿಯುತ್ತಾನೆ ಎಂಬುದು ಆ ಸುದ್ದಿಯ ತಿರುಳು. ಇದನ್ನು ಕಂಡು ಚಂದ್ರನ್ರ ಮುಖ ಊರಗಲವಾಯಿತು. ಜೈಪುರ ಕಾಲುಗಳನ್ನು ರೂಪಿಸಿ ಅದಕ್ಕೆಂದೇ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದಿದ್ದ ಡಾಕ್ಟರ್ ಸೇಥಿಯವರ ವಿಳಾಸ ಸಂಪಾದಿಸಿದ ಅವರು ಮಗಳನ್ನು ಕರೆದುಕೊಂಡು ಸೀದಾ ಜೈಪುರಕ್ಕೆ ಹೋಗಿಬಿಟ್ಟರು. ಸುಧಾಳ ಕಾಲು ಮತ್ತು ಆಗಿರುವ ಗಾಯದ ಪ್ರಮಾಣವನ್ನು ಸೂಕ್ಷ್ಮವಾಗಿ ಗಮನಿಸಿದ ಸೇಥಿ, ಆರಾಮವಾಗಿ ನಡೆದಾಡಲು ಆಗುವಂಥ ಕಾಲು ಜೋಡಿಸ್ತೇನೆ, ಹೆದರಬೇಡ ಎಂದರಂತೆ. ಅವರ ಮಾತು ಮುಗಿಯುತ್ತಿದ್ದಂತೆಯೇ ಸುಧಾ ತುಂಬ ಸಂಕೋಚದಿಂದ ಕೇಳಿದಳಂತೆ, ಡಾಕ್ಟರ್, ಕೃತಕ ಕಾಲಿನಿಂದ ನಾನು ಡ್ಯಾನ್ಸ್ ಮಾಡಬಹುದಾ? ಅದುವರೆಗೂ ತಮ್ಮೆದುರು ಕುಳಿತಿರುವ ಹುಡುಗಿ ನೃತ್ಯ ಕಲಾವಿದೆ ಎಂಬ ವಿಷಯವೇ ಡಾಕ್ಟರ್ ಸೇಥಿಯವರಿಗೆ ಗೊತ್ತಿರಲಿಲ್ಲ. ಸಂದರ್ಭ ಗ್ರಹಿಸಿದ ಚಂದ್ರನ್ ತಮ್ಮ ಮಗಳ ಬದುಕಿನ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಎಲ್ಲವನ್ನು ಕೇಳಿಸಿಕೊಂಡ ಸೇಥಿ ಸುಧಾಳ ಬೆನ್ನು ತಟ್ಟಿ ಹೇಳಿದರಂತೆ, ಕೃತಕ ಕಾಲುಗಳ ಸಹಾಯದಿಂದ ಒಬ್ಬ ವ್ಯಕ್ತಿ ವ್ಯವಸಾಯ ಮಾಡಬಲ್ಲ, ತೆಂಗಿನ ಮರ ಹತ್ತಬಲ್ಲ ಎಂದಾದ ಮೇಲೆ ನೀನು ಡ್ಯಾನ್ಸ್ ಮಾಡೋಕೆ ಯಾಕೆ ಸಾಧ್ಯವಿಲ್ಲ? ಹೀಗೆ ಹೇಳಿದ್ದು ಮಾತ್ರವಲ್ಲ, ನೃತ್ಯ ಮಾಡುವ ಸಂದರ್ಭಕ್ಕೆ ಅನುಕೂಲವಾಗುವಂಥ ವಿಶೇಷ ವಿನ್ಯಾಸದ ಕಾಲು ತಯಾರಿಸಿ ಅದನ್ನು ಜೋಡಿಸಿ ಸಂಭ್ರಮದಿಂದ ಡ್ಯಾನ್ಸ್ ಮಾಡು, ಒಳ್ಳೆಯದಾಗಿರಲಿ ಎಂದು ಹಾರೈಸಿ ಕಳಿಸಿದರು ಸೇಥಿ. ಉದ್ದಕ್ಕೂ ಜಿಂಕೆ ಮರಿಯಂತೆ ಕುಣಿದಾಡಿಕೊಂಡು ಬಂದ ಸುಧಾ ಮೊದಲು ಕೃತಕ ಕಾಲಿನಿಂದ ನಡೆದಾಡುವುದನ್ನು ಅಭ್ಯಾಸ ಮಾಡಿದ್ದಾಳೆ. ಸರಭರ ನಡೆದಾಡಲು ಬ್ಯಾಲೆನ್ಸ್ ಸಿಕ್ಕಿತು ಎಂದು ಖಚಿತವಾದ ನಂತರ ಗೆಜ್ಜೆ ಕಟ್ಟಿಕೊಂಡು ಕುಣಿಯಲು ಆರಂಭಿಸಿ ಬಿಟ್ಟಿದ್ದಾಳೆ. ಕೃತಕ ಕಾಲಲ್ಲಿ ನರ್ತಿಸುವುದು ಖಂಡಿತ ಸುಲಭವಿರಲಿಲ್ಲ. ಒಂದೊಂದು ಬಾರಿ ಪ್ರದರ್ಶನ ನಡೆಯುತ್ತಿದ್ದಾಗಲೇ ಕಾಲು ತುಂಡಾಗಿದ್ದ ಜಾಗದಿಂದ ರಕ್ತಸ್ರಾವ ಶುರುವಾಗುತ್ತಿತ್ತು. ಇಲ್ಲವಾದರೆ ಹೊಸ ಕಾಲು ಫಿಕ್ಸ್ ಆಗಿದ್ದ ಜಾಗದಲ್ಲಿ ತುಂಬ ಬಿಗಿದಂತಾಗಿ ಊದಿಕೊಂಡು ಬಿಡುತ್ತಿದ್ದು. ಇಂಥ ಫಜೀತಿಗಳು ಕಾರ್ಯಕ್ರಮ ನಡೆಯುತ್ತಿದ್ದಾಗಲೇ ಆಗಿಬಿಡುತ್ತಿದ್ದವು. ಹಾಗಂತ ಅಷ್ಟಕ್ಕೆ ನಿಲ್ಲಿಸುವಂತಿರಲಿಲ್ಲ. ಕರುಳು ಹಿಂಡಿದಂಥ ನೋವನ್ನು ಮುಖದಲ್ಲಿ ತೋರುವಂತೆಯೂ ಇರಲಿಲ್ಲ. ಒಮ್ಮೆ ಈ ಥರದ ಸಂಕಟವನ್ನೆಲ್ಲ ಡಾಕ್ಟರ್ ಸೇಥಿ ಅವರೊಂದಿಗೆ ಹೇಳಿಕೊಂಡ ಸುಧಾ ಅವರ ಮುಂದೆಯೇ ಒಮ್ಮೆ ನರ್ತಿಸಿ ಕೃತಕ ಕಾಲಿನಿಂದ ಹೇಗೆಲ್ಲ ತೊಂದರೆಯಾಗುತ್ತದೆ ಎಂದು ಪ್ರತ್ಯಕ್ಷವಾಗಿ ತೋರಿಸಿದಳು. ಈ ಸಂದರ್ಭದಲ್ಲಿ ತಮ್ಮ ಅನುಭವವನ್ನೆಲ್ಲ ಪಣಕ್ಕಿಟ್ಟ ಡಾಕ್ಟರ್ ಸೇಥಿ ಮೊದಲಿಗೆ ಗಡುಸಾದ ರಬ್ಬರ್ ಬಳಸಿ ಪಾದ ಹಾಗೂ ಹಿಮ್ಮಡಿಯ ಭಾಗ ತಯಾರಿಸಿದರು. ನಂತರ ಮಂಡಿಯ ತನಕ ಹಾಕಬೇಕಾದ ಲಾಂಗ್ ಥರದ ಕಾಲು ರೂಪಿಸಿದರು. ನೈಜ ಕಾಲಿಗೆ ಅದನ್ನು ಫಿಕ್ಸ್ ಮಾಡುವಾಗ ಸ್ಪಂಜಿನಂತಹ ವಸ್ತು ಬಳಸಿದರು. ಪಾದ ಹಾಗೂ ಹಿಮ್ಮಡಿಯ ಭಾಗಕ್ಕೆ ರಬ್ಬರ್ ಬಳಕೆ ಆಗಿದ್ದರಿಂದ ಹೇಗೆ ಬೇಕಾದರೂ ಕಾಲು ತಿರುಗಿಸಲು, ಬಾಗಿಸಲು ಸಾಧ್ಯವಿತ್ತು. ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗಿನ ನೋವು ಆಗುತ್ತಿತ್ತು ನಿಜ. ಆದರೆ ನೃತ್ಯದ ಮೇಲಿನ ಸುಧಾಗಿದ್ದ ಪ್ರೀತಿ ಈ ನೋವನ್ನು ಬದಿಗೆ ತಳ್ಳಿತ್ತು. ದಿನಕ್ಕೆ ಹತ್ತು ಗಂಟೆಗಳ ಕಾಲ ಅಭ್ಯಾಸ ಮಾಡಿದ ಸುಧಾ ಕಡೆಗೊಮ್ಮೆ ಕೃತಕ ಕಾಲಲ್ಲಿಯೇ ಸ್ಟೇಜ್ ಶೋ ಕೊಡುವುದಾಗಿ ಘೋಷಿಸಿದರು.
ಕಡೆಗೂ ಆ ದಿನ ಬಂದೇ ಬಿಟ್ಟಿತು. ಅವತ್ತು ಜನವರಿ ಇಪ್ಪತ್ತೆಂಟು, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು. ಕಾಲಿಲ್ಲದ ಸುಧಾ ಹೇಗೆ ನರ್ತಿಸುತ್ತಾಳೆ ಎಂದು ನೋಡಲೆಂದೇ ಮುಂಬೈನ ಕಲಾಮಂದಿರಕ್ಕೆ ಸಾವಿರಕ್ಕೂ ಹೆಚ್ಚು ಜನ ಬಂದಿದ್ದರು. ಗೆಜ್ಜೆ ಕಟ್ಟಿಕೊಂಡು ರಂಗಕ್ಕೆ ಬಂದದ್ದೇ ತಡ, ಸುಧಾಗೆ ಹಳೆಯದೆಲ್ಲ ಮರೆತೇ ಹೋಯಿತು. ಆಕೆ ರಂಗದ ಮೇಲೆ ಕೃಷ್ಣನಾದರು, ರಾಧೆಯಾದರು, ಮೋಹಿನಿಯಾದರು, ಪಾರ್ವತಿಯಾದರು, ರತಿದೇವಿಯಾಗಿ ನಲಿದರು. ಭರ್ತಿ ಎರಡು ಗಂಟೆಗಳ ಅವಧಿಯ ಕಾರ್ಯಕ್ರಮ ಮುಗಿದ ನಂತರ ಸಭಾಂಗಣವೆಂಬುದು ಚಪ್ಪಾಳೆಗಳಿಂದ ತುಂಬಿಹೋಯಿತು. ಮರುದಿನ ಎಲ್ಲ ಪತ್ರಿಕೆಗಳಲ್ಲೂ ಸುಧಾಚಂದ್ರನದೇ ಸುದ್ದಿ. ಕಾರ್ಯಕ್ರಮ ನೋಡಿದ ವಿಮರ್ಶಕರು ಆಕೆಯನ್ನು ನಾಟ್ಯರಾಣಿ, ನಾಟ್ಯಮಯೂರಿ ಎಂದೆಲ್ಲ ಹೊಗಳಿದ್ದರು. ಮುಖಭಾವ ಪ್ರದರ್ಶನದಲ್ಲಿ ಆಕೆಯನ್ನು ಸರಿಗಟ್ಟುವವರಿರಲಿಲ್ಲ. ನಡೆದಾಡುವಾಗ ಮಾತ್ರ ಆಕೆಗೆ ಕೃತಕ ಕಾಲಿದೆ ಎನ್ನಿಸುತ್ತದೆ. ಆಕೆ ರಂಗದ ಮೇಲಿದ್ದಾಗ ಅಂಥದ್ದೊಂದು ಭಾವ ಯಾರಿಗೂ ಬರುವುದಿಲ್ಲ. ಈ ಯುವತಿ ಭಾರತದ ಹೆಮ್ಮೆ ಎಂದು ಪ್ರಶಂಸಿಸಿದರು. ದೌರ್ಬಲ್ಯವನ್ನು ಮೆಟ್ಟಿ ನಿಂತ ಸುಧಾಳ ಬದುಕಿನ ಕಥೆ ಓದಿದ ಈನಾಡು ಪತ್ರಿಕೆಯ ರಾಮೋಜಿರಾವ್ ಚುರುಕಾದರು. ಖುದ್ದಾಗಿ ಸುಧಾಳನ್ನು ಕಂಡರು. ನಿನ್ನ ಹೋರಾಟದ ಬದುಕು ಲಕ್ಷಾಂತರ ಮಂದಿಗೆ ಸ್ಫೂರ್ತಿದಾಯಕ. ನಿನ್ನ ಬದುಕಿನ ಕಥೆ ಆಧರಿಸಿ ಸಿನೆಮಾ ತೆಗೆಯುತ್ತೇನೆ. ನೀನೇ ಹೀರೋಯಿನ್. ನೋ ಅನ್ನಬೇಡ, ಒಪ್ಪಿಕೊ ಎಂದು ದುಂಬಾಲು ಬಿದ್ದರು. ಮುಂದಿನ ಕೆಲವೇ ದಿನಗಳಲ್ಲಿ ಮಯೂರಿ ಹೆಸರಿನ ಸಿನೆಮಾ ತಯಾರಿಸಿದರು. ಅದುವರೆಗೂ ಸುಧಾಚಂದ್ರನ್ ಬಗ್ಗೆ ಪತ್ರಿಕೆಗಳಲ್ಲಿ ಮಾತ್ರ ಓದಿ ತಿಳಿದಿದ್ದ ಜನ ಅವಳ ಬದುಕಿನ ಕಥೆ ನೋಡಲು ಥಿಯೇಟರ್ಗೆ ಧಾವಿಸಿ ಬಂದರು. ಪರಿಣಾಮ ಸಿನೆಮಾ ಸೂಪರ್ ಹಿಟ್ ಆಯಿತು. ಮುಂದೆ ಅದೇ ಸಿನೆಮಾ ನಾಚೇ ಮಯೂರಿ ಹೆಸರಲ್ಲಿ ಹಿಂದಿಗೂ ಡಬ್ ಆಯಿತು. ಹಿಂದಿ ಭಾಷೆಯ ಮೂಲಕ ಸುಧಾಳ ಖ್ಯಾತಿ ದೇಶದ ಗಡಿ ದಾಟಿತು. ಮಯೂರಿ ಸಿನೆಮಾದ ಅಭಿನಯಕ್ಕಾಗಿ ತೀರ್ಪುಗಾರರ ವಿಶೇಷ ಪ್ರಶಸ್ತಿಯನ್ನು ರಾಷ್ಟ್ರಪತಿ ಚೇಲ್ಸಿಂಗ್ ಅವರಿಂದ ಪಡೆದ ಯೋಗವೂ ಸುಧಾಚಂದ್ರನ್ ಅವರಿಗೆ ಬಂತು. ಈಕೆಗೆ ಪ್ರಶಸ್ತಿ ವಿತರಿಸುತ್ತಾ ಚೇಲ್ಸಿಂಗ್ ಹೇಳಿದರು, ಕಾಲು ಮುರಿದು ಹೋದರೆ ಆ ಕ್ಷಣದಿಂದಲೇ ನವಿಲು ಕುಣಿಯುವುದನ್ನು ನಿಲ್ಲಿಸುತ್ತದೆ. ಆದರೆ ಈ ಹೆಣ್ಣು ಮಗಳು ಕಾಲು ಮುರಿದಿದ್ದರೂ ನವಿಲು ನಾಚುವಂತೆ ನರ್ತಿಸುತ್ತಿದ್ದಾಳೆ. ಹಾಗಾಗಿ ಈಕೆ ಎಲ್ಲ ಅರ್ಥದಲ್ಲೂ ನಾಟ್ಯಮಯೂರಿ. ಮುಂದೆ ಸುಧಾಚಂದ್ರನ್ ಮುಟ್ಟಿದ್ದೆಲ್ಲ ಚಿನ್ನವಾಯಿತು. ಆಕೆ ಹಿಂದಿ, ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿದರು. ನಂತರ ಟಿವಿ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾದರು. ಅಂಗವಿಕಲ ಮಕ್ಕಳ ಕಾರ್ಯಕ್ರಮಗಳಲ್ಲಿ ಉಚಿತ ಪ್ರದರ್ಶನ ನೀಡಿದರು. ಗೆಲ್ಲಬೇಕು ಎಂಬ ಮನಸ್ಸಿದ್ದರೆ ಯಾವುದೂ ಅಸಾಧ್ಯವಲ್ಲ ಎಂದು ಸಾರಿ ಹೇಳಿದರು. ನಂಬಿ, ಈಕೆಯ ಯಶೋಗಾಥೆಯನ್ನು ಓದಿದ, ನೋಡಿದ ನಂತರ ನೂರಕ್ಕೂ ಹೆಚ್ಚು ಪೋಲಿಯೋ ಪೀಡಿತ ಮಕ್ಕಳು ಭರತನಾಟ್ಯ ಕಲಿತಿದ್ದಾರೆ. ಸ್ಟೇಜ್ ಶೋ ಕೂಡ ನೀಡಿದ್ದಾರೆ. ಕಾಲಿಲ್ಲದ ನರ್ತಕಿಯಾಗಿ ಸುಧಾ ಅನುಭವಿಸಿದ ಸಂಕಟ ಮತ್ತು ನರ್ತಕಿಯಾಗಿ ಗೆದ್ದ ಬಗೆಯನ್ನು ತಿಳಿಯಬೇಕೆಂದರೆ ತಪ್ಪದೇ ಮಯೂರಿ ಸಿನಿಮಾ ನೋಡಿ. ಈ ಸಿನಿಮಾ ನಮ್ಮನ್ನು ಕೂತಲ್ಲಿಯೇ ಕುಣಿಸುತ್ತದೆ, ಅಳಿಸುತ್ತದೆ, ಗದ್ಗತವಾಗುವಂತೆ ಮಾಡುತ್ತದೆ. ಯಾವುದೇ ಸೋಲಿಗೂ ಅಂಜಬಾರದು ಎಂಬ ಸಂದೇಶವನ್ನು ಕೂಡ ನೀಡುತ್ತದೆ. ಹೇಗಿತ್ತು ಈ ಸ್ಫೂರ್ತಿದಾಯಕ ನಿಜ ಘಟನೆ? ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಛಲ ಅನ್ನೋದು ಒಂದಿದ್ದರೆ ಸಾಧನೆಗೆ ಯಾವುದೇ ರೀತಿಯ ತೊಡಕಿಲ್ಲ ಅನ್ನೋದು ಈ ಕಥೆಯ ಸಂದೇಶ. ಹೀಗೆ ನಿತ್ಯದ ಬದುಕಿನಲ್ಲಿ ಮಗಳಾಗಿ, ತಾಯಿಯಾಗಿ, ಅತ್ತೆಯಾಗಿ, ಸೊಸೆಯಾಗಿ, ಪತ್ನಿಯಾಗಿ, ಸಹೋದರಿಯಾಗಿ ತನ್ನೆಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುವುದರ ಜೊತೆಗೆ ನಿರ್ದಿಷ್ಟ ಗುರಿಯೊಂದಿಗೆ ಸಾಧನಾ ಪಥದಲ್ಲಿ ಸಾಗುತ್ತಿರುವ ಎಲ್ಲ ಮಹಿಳೆಯರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.